ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಇರಬೇಕು ನನಗೆ, ಗಲೀಜು ಗಿಲೀಜಾದರೆ ಎಲ್ಲ ಇಷ್ಟ ಆಗಲ್ಲ. ಇದರಲ್ಲಿ ಸ್ಕಿನ್ ಟೋನ್ ಸ್ವಲ್ಪ ಲೈಟ್ ಆಗುತ್ತೆ. ಇದೀಗ ರಿಷನ್ ಹತ್ರ ಹೋಗುತ್ತೆ. ಹೇ ಸ್ನೇಹಿತರೆ, welcome to our channel Sandalwood to Sand Dunes Dubai. ಇವತ್ತು ನಾನು ನಿಮಗೆ ಬಾಡಿ ಆಯಿಲ್ ಆಮೇಲೆ ಫೇಸ್ ಆಯಿಲ್ ತೋರಿಸ್ತೀನಿ. ಒಂದು ಯಾವುದೋ ಒಂದು ಸಬ್ಸ್ಕ್ರೈಬರ್ ಕೇಳಿದ್ದಾರೆ ನಮಗೆ, ಏನಂದರೆ ನೀವು ಬಾಡಿ ಆಯಿಲು ಮತ್ತು faceoil ತೋರಿಸಿ ಅಂತ. ಅವ್ರು ಹೇಳಿದರೆ ಏನಂದರೆ ಈಗ ವಿಂಟರ್ ಬರ್ತಾ ಇದೆ, ಸೊ ಬೇಗ ಬೇಗ ತೋರಿಸಿ ಅಂತ. ಸೊ ಹಾಗಾಗಿ ಈ ವಿಡಿಯೋ ಅವರಿಗಾಗಿ. ಓಕೆ, ಈಗ ಏನಂದರೆ ಇದರೊಳಗಡೆ ನಾನು ಒಂದರಲ್ಲಿ ಬಾಡಿ ಆಯಿಲು, ಒಂದರಲ್ಲಿ ಫೇಸ್ ಆಯಿಲ್ ಮಾಡ್ತೀನಿ. ಫಸ್ಟು ನಾವು ಮಾರ್ಕ್ ಮಾಡಬೇಕು, ಇಲ್ಲಾಂದರೆ ಬಾಡಿದು ಫೇಸು ಫೇಸ್ದು ಬಾಡಿಗೆ ಆಗೋಗುತ್ತೆ. ಸೊ ಹಾಗಾಗಿ ನಾನಿವಾಗ ಇದನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಬಾಡಿ ಆಯಿಲು, ಇದು ಫೇಸ್ ಆಯಿಲ್. ಓಕೆ, ಈಗ ಮಾರ್ಕ್ ಮಾಡಿದ್ದೀನಿ. ಈಗ ಬಾಡಿ ಆಯಿಲು faceoil ಅಂದಿದ ತಕ್ಷಣ ಒಂದೇ ಥರ ಆಯಿಲು ಎಲ್ಲ ಸ್ಕಿನ್ ಟೈಪಿಗೆ ಆಗಲ್ಲ, ಒಬ್ಬೊಬ್ರದ್ದು ಒಂದೊಂದು ಸ್ಕಿನ್ ಟೈಪ್ ಇರುತ್ತಲ್ವಾ. ಸೊ ನಾನು ಇವತ್ತು ಡ್ರೈ ಸ್ಕಿನ್ ಇರೋರಿಗೆ ತೋರಿಸ್ತಾ ಇದ್ದೀನಿ. ಅವರೇ ಅಲ್ವಾ ಜಾಸ್ತಿ ಎಲ್ಲನೂ ಹಾಕ್ಕೊಳ್ಳೋದು, ಸೊ ಹಾಗಾಗಿ ಅವರಿಗೆ. ನನ್ನ ಹತ್ರ ಎಷ್ಟೊಂದು ನೋಡಿ, ನಂದು ಇದೊಂದು ಇನ್ನೊಂದು ಥರ ಹಾಬಿ, ಎಷ್ಟೊಂದು ಥರದ್ದು ನನ್ನ ಹತ್ರ ಇದೆಲ್ಲನೂ ಎಸೆನ್ಷಿಯಲ್ ಆಯಿಲ್ಸು, ಇದೆಲ್ಲ ತುಂಬಾ ಕಾನ್ಸಂಟ್ರೇಟೆಡು ಎಸೆನ್ಷಿಯಲ್ ಆಯಿಲು. ಆಮೇಲೆ ಇದು ಆಲಿವ್ ಆಯಿಲು, ಇದು ನಮ್ಮದು ಕ್ಯಾಸ್ಟರ್ ಆಯಿಲು, ಆಮೇಲೆ ಇದು ತೆಂಗಿನೆಣ್ಣೆ. ಓಕೆ, ಆಮೇಲೆ ಗ್ಲಿಸರಿನ್ ಕೂಡ ಭಾರಿ ಒಳ್ಳೆಯದು ಫೇಸಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಫೇಸು. ಸೊ ಇದು ಈಗ ನಾನು ನಿಮಗೆ ಮಾಡೋದು ತೋರಿಸ್ಕೊಡ್ತೀನಿ, ಯಾವ್ಯಾವುದು ಎಷ್ಟೆಷ್ಟು ಹೋಗಬೇಕು ಅಂತ. ಇವಾಗ ಏನಂದರೆ ಫಸ್ಟು ಈ ಎಲ್ಲ ಎಸೆನ್ಷಿಯಲ್ ಆಯಿಲ್ ಹಾಕೋಕ್ಕೆ ಮೊದಲು ನಾವು ಕೆರಿಯರ್ ಆಯಿಲ್ ಅಂತ ಯಾವುದಾದ್ರೂ ಒಂದು ಬೇಸ್ ಆಯಿಲ್, ಅದಾದಮೇಲೆ ಇವನ್ನೆಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ ಹೇಳ್ತೀನಿ. ಬೇಸ್ ಆಯಿಲಲ್ಲಿ ನಮ್ಮದ್ರಲ್ಲಿ ತೆಂಗಿನೆಣ್ಣೆ, ಆಲಿವ್ ಆಯಿಲು, ಸ್ವಲ್ಪ ಕ್ಯಾಸ್ಟ್ರ್ ಆಯಿಲು. ಈಗ ನಿಮ್ಮಲ್ಲಿ ಯಾರಿಗಾದರೂ ಆಯಿಲಿ ಸ್ಕಿನ್ ಇದ್ದರೆ ಸ್ವಲ್ಪ ನೋಡ್ಕೊಳ್ಳಿ, ಯಾಕೆಂದರೆ ಆಯಿಲಿ ಸ್ಕಿನ್ ಅವರಿಗೆ ಮತ್ತೆ ಪುನಃ ಆಯಿಲ್ ಹಾಕಿದ್ರೆ ಅದು ಫುಲ್ಲು ಪೋರ್ಸ್ ಎಲ್ಲ ಮುಚ್ಚುತ್ತೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ಪಿಂಪಲ್ಸ್ ಬರುತ್ತೆ. ಸ್ವಲ್ಪ ನೋಡ್ಕೊಳ್ಳಿ. ಹಾಂ, ಓಕೆ, ಈಗ ಮಾಡೋಕ್ಕೆ ಶುರು ಮಾಡೋಣ. ಓಕೆ, ಇದರೊಳಗಡೆ ನಾನು ಪ್ರಿಪೇರ್ ಮಾಡ್ತೀನಿ. ಸೊ ಇದಕ್ಕೆ 8 ಡ್ರಾಪ್ಸು ಲ್ಯಾವೆಂಡರ್, 8 ಡ್ರಾಪ್ಸು ಫ್ರಾಂಕಿನ್ಸೆನ್ಸ್, 4 drop peppermint oil, 6 drop eucalyptus oil, 4 drop lemon grass oil. ಇಷ್ಟನ್ನು ಇವಾಗ ಏನಂದರೆ ಬಾಡಿ ಆಯಿಲ್ ಅಲ್ವಾ, ಏನಂದರೆ ಮೇಜರು ನಮ್ಮದು ಇವು 3 ಆಯಿಲು. ಇದರಲ್ಲಿ ಸ್ವಲ್ಪ ಜಾಸ್ತಿ ತೆಂಗಿನೆಣ್ಣೆ, ಆಮೇಲೆ ಆಲಿವ್ ಆಯಿಲು, ಈ ಕ್ಯಾಸ್ಟರ್ ಆಯಿಲ್ ಮಾತ್ರ ತುಂಬ ಕಮ್ಮಿ ಹಾಕಿ, ಹಾಂ, ಯಾಕೆಂದರೆ ತುಂಬ ತಿಕ್ಕಾಗಿರುತ್ತಲ್ವ, ಅದಕ್ಕೆ. ಕೊಕೊನಟ್ ಆಯಿಲ್ ನೋಡಿ, ಕೊಕೊನಟ್ ಆಯಿಲ್. ಓಕೆ, ಇದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಆಲಿವ್ ಆಯಿಲ್. ಓಕೆ, ನೋಡಿ ಇಷ್ಟು. ಇದಾದಮೇಲೆ ಕ್ಯಾಸ್ಟರ್ ಆಯಿಲ್ ಸ್ವಲ್ಪ ಕಮ್ಮಿ, ಇಲ್ಲಿ ಓಪನ್ ಆಗಿರೋದೇ ಇದೆ, ಅದನ್ನೇ ಯೂಸ್ ಮಾಡ್ತೀನಿ. ಓ, ಎರಡೂ ಓಪನ್ ಆಗಿಲ್ಲ. <laughs> ಸೊ ಸ್ವಲ್ಪ ನೋಡಿ ಇಷ್ಟು. ಓಕೆ, ಇದಿಷ್ಟು ಬಂದು ನಮ್ಮದು ಕೆರಿಯರ್ ಆಯಿಲ್ ಅಂತ ಆಯ್ತು ಇವಾಗ. ಓಕೆ, ಇವಾಗ ಏನು ಮಾಡೋದು ಅಂದರೆ ಹೇಳ್ದಂಗೆ ಫಸ್ಟು ಲ್ಯಾವೆಂಡರ್, ಇದು ನೋಡಿ ಲ್ಯಾವೆಂಡರ್. ಓಕೆ, ಇದು ಬಂದು 8 ಡ್ರಾಪ್ಸ್. ಇದು ಹಿಂಗೆ ತಗೊಳ್ಳಿ ಫಿಲ್ಲರಲ್ಲಿ, ಆಮೇಲೆ ನಿಧಾನಕ್ಕೆ ಡ್ರಾಪ್ ಆಗುವಾಗ ಕೌಂಟ್ ಮಾಡಿ ನೋಡಿ, 1 2 3 4 5 6 7 8 ಅಷ್ಟೇ. ಓಕೆ, ಇದು ಲ್ಯಾವೆಂಡರ್ ಆಯ್ತಲ್ಲ. ಇನ್ನು ಫ್ರ್ಯಾಂಕಿನ್ಸೆನ್ಸ್, ಇದು ಬಂದು 8. ಓಕೆ, ಫ್ರ್ಯಾಂಕಿನ್ಸೆನ್ಸ್ ಆಯಿಲ್ ಅನ್ನೋದು ಬಹಳ ಒಳ್ಳೆಯ ಆಯಿಲು. ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇರುತ್ತೆ, ತುಂಬ ಒಳ್ಳೆಯ ಆಯಿಲು. ಸೊ ಇದು ಕೂಡ 8. Okay, 1 2 3 4 5 6 7 8. ಓಕೆ, ವಾಪಸ್ ಹಾಕಿ. ಎಕ್ಸ್ಟ್ರಾ ಇರೋದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಈ ಥರದ್ದು ಏನಾದರೂ ಇದ್ದರೆ ನೀಟಾಗಿ ಕ್ಲೋಸ್ ಮಾಡಿ. Okay, that's very very important. Next ಏನಿದು, ನೆಕ್ಸ್ಟ್ ಬಂದು ಪೆಪ್ಪರ್ಮೆಂಟ್. ಪೆಪ್ಪರ್ಮೆಂಟ್ ಆಯಿಲ್ ಏನಂದರೆ ಜಸ್ಟ್ 4 ಡ್ರಾಪ್ಸ್ ಅಷ್ಟೇ. ಓಕೆ, ಈಗ 1 2 3 4. ಓಕೆ, ಇದು 4. ಆಮೇಲೆ ಬಂದು ಯೂಕಲಿಪ್ಟಸ್ ಆಯಿಲ್. ಯೂಕಲಿಪ್ಟಸ್ ಅಂದರೆ ನಮ್ಮದೇನು <laughs> ನೀಲ್ಗರಿ, whatever it is. Okay, eucalyptus oil ಇದು ಬಂದು 6 drop. Okay, 1 2 3 4 5 6.
ಇದು ಎಸೆನ್ಷಿಯಲ್ ಆಯಿಲ್ ಮಾತ್ರ ಕರೆಕ್ಟಾಗಿ ಕೇರ್ಫುಲ್ಲಾಗಿ ಒಳ್ಳೆ ಬ್ರ್ಯಾಂಡಿದೆ ತಗೊಳ್ಳಿ. ಯಾಕಂದರೆ ಮೈಗೆ ಹಾಕೋತೀರಾ, ಮುಖಕ್ಕೆ ಹಾಕೋತೀರಾ, ಏನೇನೋ ಹಾಕ್ಕೊಳ್ಬೇಡಿ. ಓಕೆ, ಇದು ಲೆಮನ್ ಗ್ರಾಸ್ ಬಂದು ನೋಡಿ, ಇದಕ್ಕೇನೋ ಈ ಥರ ಕೊಟ್ಟಿದ್ದಾರೆ. ಹಾಗೇನಾರ ಕೊಟ್ಟಿದ್ರೆ ಅದನ್ನು ವಾಪಸ್ ನೀವು ಇಡುವಾಗ ಅದನ್ನು ನೀಟಾಗಿ ಹಾಗೇ ಕ್ಲೋಸ್ ಮಾಡಿ. ಓಕೆ, ಇದು ಜಸ್ಟ್ 4 ಡ್ರಾಪ್ ಅಷ್ಟೇ. ಓಕೆ, ಸೊ 1 2 3 4 ಅಷ್ಟೇ. ಓಕೆ, 4 ಇಷ್ಟೇ ಸ್ನೇಹಿತರೆ. ಇದನ್ನು ನೀವೇನು ಮಾಡಿ ಅಂದರೆ ಫಸ್ಟ್ ಈ ಥರದ್ದು ಏನಾದ್ರು ಒಂದು ಕ್ಯಾಪನ್ನು ಹಿಂಗೆ ಕ್ಲೋಸ್ ಮಾಡಿ, ಆಮೇಲೆ ಚೆನ್ನಾಗಿ ಇದನ್ನು ಮುಚ್ಚಿ ಒಳ್ಳೆ ಶೇಕ್ ಮಾಡಿ, ನೈಟ್ ಟೈಮಲ್ಲಿ ಹಾಕ್ಕೊಳ್ಳಿ. ಓಕೆ, ಸೊ ತುಂಬ ಚೆನ್ನಾಗಾಗತ್ತೆ, ಒಳ್ಳೆ ಸ್ಮೆಲ್ ಇರುತ್ತೆ, ಆಮೇಲೆ ತುಂಬ ಚೆನ್ನಾಗಾಗತ್ತೆ ಮೈ. ಹಾಕ್ಕೊಳ್ಳಿ, ಏನಂದ್ರೂ ಎಸೆನ್ಷಿಯಲ್ ಆಯಿಲ್ಸ್ ಅಲ್ವಾ, ಆದರೆ ನೀವು ಇದನ್ನು ಪರ್ಚೇಸ್ ಮಾಡುವಾಗ ಮಾತ್ರ ಒಳ್ಳೆಯದು ನೋಡಿ, ತಗೊಳ್ಳಿ ಆಯಿತಾ. ಈಗ ಹೋಗೋಣ faceoil. ಇವಾಗ ನೋಡಿ faceoil ಮಾಡೋದು. ಓಕೆ, ಫೇಸ್ ಆಯಿಲ್ಗೆ ಕೂಡ ಎಷ್ಟೋ ಜನ ಹೇಳ್ತಾರೆ ಕೋಕೋನಟ್ ಆಯಿಲ್ ಹಾಕಬೇಡಿ ಅಂತ. ಏನಂದರೆ ನಾವು ಇಂಡಿಯನ್ಸ್ ಅಲ್ವಾ, ಸೊ ನಾವು ಯೂಶ್ವಲಿ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀವಿ, ಹಾಗಾಗಿ ಹಾಕಿ, ಏನು ಪರವಾಗಿಲ್ಲ. ಓಕೆ, ಸೊ ಕೋಕೋನಟ್ ಆಯಿಲ್, ಓ ನಂದು ಆಯಿಲೆಲ್ಲ ಗಟ್ಟಿ ಕಟ್ಟಿದೆ, ಇರಲಿ ಹಾಕ್ತೀನಿ ನಿಧಾನಕ್ಕೆ. ಓಕೆ, ನೋಡಿ ಸ್ವಲ್ಪ ಜಾಸ್ತಿ ಕೋಕೋನಟ್ ಆಯಿಲ್ ಹಾಕಿದ್ದೀನಿ. ಅದಾದಮೇಲೆ ಆಲಿವ್ ಆಯಿಲ್ ಹಾಕ್ತೀನಿ. ಓಕೆ, ಇದಾದಮೇಲೆ ಕ್ಯಾಸ್ಟರ್ ಆಯಿಲ್ ಹಾಕ್ತೀನಿ. ಜಾಸ್ತಿ ಬೇಡ. ಅದೇ ಮತ್ತೆ ಪುನಃ ನಾನು ಹೇಳ್ತಾ ಇರೋದು ಇದು ಫುಲ್ಲು ಡ್ರೈ ಸ್ಕಿನ್ ಅವರಿಗೆ. ಈಗ ನನಗೆ ಡ್ರೈ ಸ್ಕಿನ್ ಬೇಡ, ನಂದು ಆಯಿಲಿ ಸ್ಕಿನ್ ಇದೆ ಅಂದರೆ ನಾನು ಬೇರೆ ಥರ ಮಾಡಿ ತೋರಿಸ್ತೀನಿ. ಬಟ್ ಇದು ಇವಾಗ ನಾನು ತೋರಿಸ್ತಾ ಇರೋದು ಫುಲ್ಲು ಡ್ರೈ ಸ್ಕಿನ್ನು ನೋಡಿ ಸ್ವಲ್ಪ. ಆಮೇಲೆ ಗ್ಲಿಸರಿನ್ ಹಾಕಿ, ಭಾರೀ ಒಳ್ಳೆಯದು. ಮುಖಕ್ಕೆ ಗ್ಲಿಸರಿನ್ ಬಿದ್ದರೆ ತುಂಬ ಒಳ್ಳೆಯದು, ಮುಖ ಸಾಫ್ಟ್ ಆಗುತ್ತೆ, ಬೇಬಿ ಸ್ಕಿನ್ ಆಗುತ್ತೆ. ಸೊ ಸ್ವಲ್ಪ ಗ್ಲಿಸರಿನ್ ಹಾಕಿ. ಇದೇನಂದರೆ ಇದು ನಾನು ತೊಗೊಂಡಿರೋದು 100 ml, ಓಕೆನಾ? ಸೊ ಇದಿಷ್ಟ ಆದಮೇಲೆ ಇವಾಗ ಇದಕ್ಕೆ ಬರೀ ಎರಡೇ, ಒಂದು ಫ್ರ್ಯಾಂಕಿನ್ಸೆನ್ಸ್, ಆಮೇಲೆ ಇನ್ನೊಂದು ಲ್ಯಾವೆಂಡರ್, ಎರಡೇನೆ. ಓಕೆ, ಎರಡೂ ನಾನು 8 8 ಡ್ರಾಪ್ಸ್ ಹಾಕ್ತೀನಿ ಇದಕ್ಕೆ. ಓಕೆ, ಸೊ ತಗೊಳ್ಳಿ, 1 2 3 4 5 6 7 8. ಓಕೆ, 8 ಡ್ರಾಪ್ಸ್. ಜಾಸ್ತಿ ಹಾಕಬೇಡಿ ಸ್ನೇಹಿತರೆ, ಯಾಕಂದರೆ ಮುಖ ಸುಡೋವಂಥ ಚಾನ್ಸಸ್ ಇರುತ್ತೆ, ಆ ಥರ ಮಾಡಬೇಡಿ. ಸೊ ಈ ಫ್ರ್ಯಾಂಕಿನ್ಸೆನ್ಸ್ ಆಯಿಲ್ ಏನಪ್ಪ ಅಂದರೆ ಇದು ಆ್ಯಂಟಿ ಏಜಿಂಗ್ ಬಹಳ ಒಳ್ಳೆಯದು. ಓಕೆ, ಆಮೇಲೆ ಫ್ರೆಶ್ನೆಸ್ ಕೊಡುತ್ತೆ, ತುಂಬ ಏನೋ ಸ್ಕಿನ್ ಟೋನ್ ಚೆನ್ನಾಗಾಗತ್ತೆ, ಕಾಮಿಂಗು. ಇದು ಬಂದು 1 2 3 4 5 6 7 8. ಯಾವುದು? ಲ್ಯಾವೆಂಡರ್. ಓಕೆ, ಅಷ್ಟೇ. ಓಕೆ, ಆಯಿತು. ಇನ್ನು ನೆಕ್ಸ್ಟ್ ಟೈಮು ನಾನು ಆಯಿಲಿ ಸ್ಕಿನ್ ಅವರಿಗೆ ಆಮೇಲೆ ಯಾವ್ಯಾವ ಎಸೆನ್ಷಿಯಲ್ ಆಯಿಲು ಕೆಲವು ಸತಿ ನಾವೇನು ಮಾಡ್ತೀವಿ ಅಂದರೆ ಶ್ಯಾಂಪುಗೆ ಹಾಕ್ಬೋದು. ಶ್ಯಾಂಪುಗೆ ಹಾಕಿಟ್ರೆ ನಿಮಗೆ ಸ್ಕ್ಯಾಲ್ಪ್ ಒಳ್ಳೇದಿರುತ್ತೆ, ತಲೆ ಕೂದಲು ಉದ್ರೋದು ಕಮ್ಮಿ ಆಗುತ್ತೆ. ಇದನ್ನು ನಾವು ಟ್ರೈ ಮಾಡ್ಬೋದು. ಓಕೆ, ಸೊ ಅದನ್ನು ನಾನು ಯಾವಾಗಾದರೂ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಹಾಂ, ಯಾರಿಗೆ ಬೇಕಿದ್ದು ಇವಾಗ? ಬೇಕಾ? ತಗೊಂಡು ಹೋಗಿ. ಬಟ್ ಎನಿವೇ ನಾನು ನಿಮಗೆ ಕೊಡೋಕ್ಕಾಗಲ್ಲ. ಸೊ ಇದನ್ನು ತೊಗೊಂಡೋಗ್ಬಿಟ್ಟು ನಾನು ರಿಷಾಗೆ ಕೊಡ್ತೀನಿ. ಅವಳಿಗೆ ಕೇಳ್ತೀನಿ ಇದು ಹೆಂಗಿದೆ ನೋಡೆ ಅಂತೀನಿ. ಇಲ್ಲಾಂದ್ರೂ ಅವಳು ಅಂತ ಇದ್ಲಲ್ವಾ, ಏಯ್ ನನಗೆ ತಂದ್ಕೊಡೆ, ನಾನು ಮೈಗೆ ಹಾಕೋತೀನಿ ಅಂತ. ಸೊ ಇದನ್ನು ತೊಗೊಂಡೋಗಿ ಅವಳಿಗೆ ಕೊಡ್ತೀನಿ, ಹೇಗಿದೆ ಅಂತ ಅವಳು ಹೇಳಿ ಫಸ್ಟು. ಓಕೆನಾ? ಸ್ಕಿನ್ ಟೋನ್ ಸ್ವಲ್ಪ ಲೈಟ್ ಆಗಬೇಕು ಅಂತ ಅನ್ಸಿದ್ರೆ ನೀವು ಲೆಮನ್ ಆಯಿಲ್ ಹಾಕಿ. ಲೆಮನ್ ಆಯಿಲ್ ಜಾಸ್ತಿ ಅಲ್ಲ, ಜಸ್ಟ್ 3 ಡ್ರಾಪ್ ಅಷ್ಟೇ. 1 2 3. ಓಕೆ, ಬರೀ 3 ಡ್ರಾಪ್ ಮಾತ್ರ. ಇದರಲ್ಲಿ ಸ್ಕಿನ್ ಟೋನ್ ಸ್ವಲ್ಪ ಲೈಟ್ ಆಗುತ್ತೆ. ಓಕೆ, ಮಾಡಿ ನೋಡಿ, ನನಗೂ ತಿಳಿಸಿ. ಇದೀಗ ರಿಷನ್ ಹತ್ರ ಹೋಗುತ್ತೆ. ಈಗ ಸ್ನೇಹಿತರೆ, ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಇರಬೇಕು ನನಗೆ, ಗಲೀಜು ಗಿಲೀಜಾದರೆ ಎಲ್ಲ ಇಷ್ಟ ಆಗಲ್ಲ. ಹಾಂ ಸ್ನೇಹಿತರೆ, ಹಾಗೆ ಇನ್ನೊಂದು ವಿಷಯ ಏನಂದರೆ, ಇವಾಗ ನಾನು ಈಗ good energy bad energy ಮನೆ ಒಳಗಡೆ ಅಂತೆಲ್ಲ ಮಾತಾಡ್ತೀವಲ್ಲ, ಸೊ ಅದನ್ನು ನಾವು ಗುಡ್ ಎನರ್ಜಿನ ಮನೆ ಒಳಗಡೆ ಹೇಗೆ ನಾವು ಬೆಳೆಸ್ಕೊಂಡು ಹೋಗಬೇಕು ಅನ್ನೋದನ್ನು ನಾನಿವಾಗ ತೋರಿಸ್ತೀನಿ. ಓಕೆ, ನಮ್ಮ ಮನೆಯಲ್ಲಿ ಏನೇನು ಐಟಮ್ಸ್ ಇದೆ ಅದರೊಳಗೆ ಅಷ್ಟೇ. ಓಕೆ, ಮಾಡ್ತೀನಿ ಇದನ್ನು. ಕೆಲವೊಂದು ನಾನು ಏನೋ ಒಂದು ಕೆಲವೊಂದು ವಸ್ತುನ ಇಂಥ ಕಡೆಯಲ್ಲಿ ಇಡಿ ಅಂತ ಹೇಳಿರ್ತೀನಲ್ಲ, ಅದನ್ನು 15 ಡೇಸ್ ಒನ್ಸಾ ಇಲ್ಲಾಂದರೆ ಒಂದು ತಿಂಗಳಿಗೆ ಒಂದು ಸತಿನ ಅದನ್ನು ರಿಪ್ಲೇಸ್ ಮಾಡಿ. ರಿಪ್ಲೇಸ್ ಮಾಡಿದ್ದನ್ನು ನೀವು ಏನು ಮಾಡಬೇಕು ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ.
ಸೊ ಇದು ನಮ್ಮ ಮನೆ ಹಾಲ್ ಅಲ್ವಾ? ಹಾಲಲ್ಲಿ ಇವಾಗ ಹಿಂಗೆ ಹೊರಗಡೆ, ಈಗ ಔಟ್ಸೈಡಿಂದ ಹಿಂಗೆ ಒಳಗಡೆ ಬರ್ತಾ ಇದ್ದಂಗೆ ನೋಡಿ, ನಾನು ಇಲ್ಲಿ ಇದನ್ನಿಟ್ಟಿದ್ದೀನಿ. ಏನಪ್ಪ ಅಂದರೆ ಒಂದು ಬೇಲೀಫು, ಓಕೆ, ಆಮೇಲೆ ಇದು ಆಲಮ್, ಆಮೇಲೆ 3 ಲವಂಗ, ಆಮೇಲೆ ಕಲ್ಲುಪ್ಪು, ಆಮೇಲೆ 3 ಕರ್ಪೂರ, ಇಷ್ಟಿಲ್ಲಿಟ್ಟಿದ್ದೀನಿ. ಇದೇ ಥರ ಇಲ್ಲಿ ನೋಡಿ, ಇಲ್ಲಿ ಕೂಡ ಆಲಮ್ ಇಟ್ಟಿದ್ದೀನಿ. ಆಮೇಲೆ ಒಂದು ಗ್ಲಾಸಲ್ಲಿ ನೀರಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ. ಇದೇನೆಂದರೆ ಇವಾಗ ಯಾರಾದರೂ ಬರ್ತಾರಲ್ವಾ, ಹೀಗೆ ಬಂದವರು ಇದನ್ನು ನೋಡಿದರೆ ಸಾಕು, ಆಯಿತಾ? ಅದು ಒಂದು ಎನರ್ಜಿ, good energy create ಆಗುತ್ತೆ, ನೆಗೆಟಿವ್ ಎನರ್ಜಿ ಹೋಗುತ್ತೆ. ಓಕೆ, ಅದೇ ಥರ ನಾನು ಕಿಚನಲ್ಲಿರ್ಬೋದು, ಬಾತ್ರೂಮಲ್ಲೂ ನಾನು ಇಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ, ಕಿಚನಲ್ಲಿ ತೋರಿಸ್ತೀನಿ, ಬೆಡ್ರೂಮಲ್ಲಿ ತೋರಿಸ್ತೀನಿ, ಎಲ್ಲ ಕಡೆನಲ್ಲೂ ಇಟ್ಟಿದ್ದೀನಿ. ಓಕೆ, ಇವಾಗ ಹೋಗೋಣ ಬನ್ನಿ ಕಿಚನ್ ಕಡೆ. ಕಿಚನ್ ಬಂದು ಸೌತ್ ವೆಸ್ಟ್, ಸೌತ್ ಈಸ್ಟಲ್ಲಿ ಇರಬೇಕು ಕಿಚನ್ನು, ಅದು ಹೋಗ್ಬಿಟ್ಟು ಸೌತ್ ವೆಸ್ಟ್ ಸಿಕ್ತು. ನಾವೇನು ಮಾಡೋಕ್ಕಾಗಲ್ಲ. ಒಂದೊಂದ್ಸತಿ ವಾಸ್ತುನಲ್ಲಿ ಆ ಕಡೆ ಈ ಕಡೆ ವ್ಯತ್ಯಾಸಗಳು ಬರುತ್ತೆ. ಬಂದರೆ ನಾವೊಂದು ಸ್ವಲ್ಪ ಸೇಫ್ ಗಾರ್ಡ್ ಮಾಡ್ಬೇಕು ಅಷ್ಟೇನೆ. ಈಗ ಇದನ್ನು ಕಿಚನಲ್ಲಿ ಈ ಥರ ಒಂದು ಗ್ಲಾಸಲ್ಲಿ ಮತ್ತೆ ಪುನಃ ನಾನು ಉಪ್ಪಿಟ್ಟಿದ್ದೀನಿ. ಉಪ್ಪು, ಆಮೇಲೆ ಲವಂಗ, 3 ಲವಂಗ, ಆಮೇಲೆ 3 ಕರ್ಪೂರ. ಓಕೆ, ಈ ಥರ ಇದನ್ನು ಕಾಳ ಥರ ಇಡಿ. ಮತ್ತೆ ಇದನ್ನ ಯಾಕೆ ಇಟ್ಟಿದ್ದೀನಿ, ಇದು ನಂದಿ, ಇದು ಬಂದು ಸೌತ್ ವೆಸ್ಟಲ್ಲಿ ಕೂತ್ಕೊಂಡಿದೆ, ಆಮೇಲೆ ನಾರ್ತ್ ನೋಡ್ತಾ ಇದೆ. ಸೊ ಇದು ಬಂದು ಸ್ಟೆಬಿಲಿಟಿಗೆ. ಇದೀಗ ನಂದು ಹಾಲಲ್ಲಿ ಸೌತ್ ಈಸ್ಟ್ ಬಂದ್ಬಿಟ್ಟಿದೆ. ಸೊ ನಾ ಏನು ಮಾಡ್ತೀನಿ ಅಂದರೆ, ನಂದು ಬಂದು ಸೌತ್ ವೆಸ್ಟ್ ಬಂದು ಕಿಚನ್ ಆಯಿತು, ನಾನು ಅಡುಗೆ ಮಾಡಲೇಬೇಕೇ, ಏನೂ ಮಾಡೋಕ್ಕಾಗಲ್ವೇ. ಸೊ ಸೌತ್ ಈಸ್ಟಲ್ಲಿ ನಾನು ಈ ಥರ ಒಂದು ದೀಪ ನೋಡಿ, ಆ್ಯಕ್ಚುಲ್ ದೀಪ ಇದು, ಇದನ್ನು ನಾನು ಸೌತ್ ಈಸ್ಟಲ್ಲಿ ಉರಿಸ್ಬಿಡ್ತೀನಿ. ಏನು ಹೇಳ್ತಾರೆ ಅಂದರೆ, ಕೆಲವ್ರು ಹೇಳ್ತಾರೆ ಬಲ್ಬ್ ಇಟ್ಬಿಡಿ, ರೆಡ್ ಕಲರ್ ಬಲ್ಬ್ ಬಿಡಿ. ಬಲ್ಬದು ಎನರ್ಜಿನೇ ಬೇರೆ, ಬೆಂಕಿ ಎನರ್ಜಿನೇ ಬೇರೆ. ಇಲ್ಲಿ ಬೆಂಕಿ ಉರಿಸ್ಬೇಕು, ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ ಬೆಂಕಿನೇ ಉರಿಸ್ಬಿಡಿ ಅಲ್ವಾ. ಸೊ ಹಾಗಾಗಿ ಇದನ್ನು ನಾನು ಬೆಳಿಗ್ಗೆ ನಾನು ಅಡುಗೆ ಮನೆಗೆ ಹೋಗಿ ಅಡುಗೆ ಶುರು ಮಾಡೋಕ್ಕೆ ಮೊದಲೇ ನಾನು ಇದನ್ನು ದಿನಾಗಲೂ ಇಲ್ಲಿ ಒಂದು ಈ ಥರ ದೀಪನ ಒಂದು ಅಂಟಿಸ್ತೀನಿ. ಇಲ್ಲಿ ಕೂಡ ಬಾತ್ರೂಮಲ್ಲಿ ಕೂಡ ಸೇಮ್ ಉಪ್ಪು, ಆಮೇಲೆ 3 ಕರ್ಪೂರ, ಆಮೇಲೆ 3 ಲವಂಗ. ಯಾವಾಗಲೂ ಇದೇ ಥರ ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲಿ ಇಡಿ. ಓಕೆ, ಇದಾದಮೇಲೆ ಇಲ್ಲಿ ಬರೀ ಕಲ್ಲುಪ್ಪು ಮಾತ್ರ, ಎಲ್ಲ ಥರ ನೆಗೆಟಿವ್ ಎನರ್ಜಿನೂ ಇದರಿಂದ ಹೋಗುತ್ತೆ. ಬಾತ್ರೂಮ್ ಅಂದಿದ ತಕ್ಷಣ ನೆಗ್ಲೆಕ್ಟ್ ಮಾಡಬೇಡಿ. ಬಾತ್ರೂಮ್ನ ಎಲ್ಲ ರೂಮ್ಗಿಂತ ಚೆನ್ನಾಗಿ ನೋಡ್ಕೊಳ್ಳಿ, ನಿಜವಾಗ್ಲೂ ಹೌದು. ಬಾತ್ರೂಮು, ಕಿಚನ್, ಬೇರೆ ಯಾವ ರೂಮ್ ನೀವು ಕ್ಲೀನ್ ಮಾಡ್ತೀರೋ ಬಿಡ್ತೀರೋ ಏನೋ ಅದು ನನಗೆ ಗೊತ್ತಿಲ್ಲ, ಇದೆರಡು ಮಾತ್ರ ಯಾವಾಗಲೂ ನೀಟಾಗಿ ಇಟ್ಟಿರಿ. ಆಮೇಲೆ ಲಿಡ್ ಅನ್ನೋದು ಯಾವಾಗಲೂ ಕ್ಲೋಸ್ ಇಟ್ಟಿರಿ, ಯಾವಾಗಲೂ ಕ್ಲೋಸ್ ಇಡಿ, ಓಕೆನಾ? ಇದಾದಮೇಲೆ ಬಾತ್ರೂಮ್ನಲ್ಲಿ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಂದರೆ, ಸ್ನಾನ ಮಾಡೋ ಜಾಗದಲ್ಲಿ ಉಪ್ಪಿಡಿ. ನಾನು ನಿಮಗೆ ತೋರಿಸ್ತೀನಿ, ಆದರೂ ಹೇಳ್ತಾ ಇದ್ದೀನಿ, ಉಪ್ಪಿಡಿ. ಸೊ ಉಪ್ಪನ್ನ ನಾನು ಇಲ್ಲೇ ಇಟ್ಬಿಡ್ತೀನಿ ನೋಡಿ. ಸೋಪು ಅದೆಲ್ಲದ್ರ ಜಾಗದಲ್ಲಿ ಉಪ್ಪಿಡ್ತೀನಿ. ಇದಕ್ಕೇನು ಕಲ್ಲುಪ್ಪು ಅಂತ ಏನು ಹಾಕಬೇಕಾಗಿಲ್ಲ, ಕಲ್ಲುಪ್ಪಲ್ಲಿ ಮೈ ಉಜ್ಕೊಂಡ್ರೆ ಚರ್ಮ ಕಿತ್ಕೊಂಡು ಬರುತ್ತಷ್ಟೇ. ಕಲ್ಲುಪ್ಪೇನು ಬೇಡ, ಎನಿ ಉಪ್ಪು ಆಯಿತಾ. ಈ ಉಪ್ಪನ್ನ ಯಾವಾಗ್ಲೂ ಒಂದ್ಸತಿ ನೀವು ಸ್ನಾನ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಎಲ್ಲ ಸ್ನಾನ ಮಾಡಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ತಗೊಂಡು ಸ್ವಲ್ಪ ಮೈನಲ್ಲಿ ಹಾಗೆ ಹೀಗೆಲ್ಲ ಹಾಕ್ಕೊಂಡು ಒಂದ್ಸತಿ ವಾಶ್ ಮಾಡಿ. ಎಸ್ಪೆಷಲಿ ಬ್ಯಾಕಿಗೆ ಉಪ್ಪನ್ನ ನೀವು ತಗಲ್ಸೇ ತಗಲ್ಸಿ ಆಯಿತಾ. ಒಂದು ಸ್ವಲ್ಪ ಉಪ್ಪು ತಗೊಂಡು ಬ್ಯಾಕ್ ಹಿಂಗೆ ರಬ್ ಮಾಡಿಬಿಡಿ, ಮಾಡಿ ಸ್ನಾನ ಮಾಡಿ. ಯಾಕೆ ಹೇಳ್ತಾರೆ ಅಂದರೆ, ಇದು ಕೂಡ ಹಾಗೇನೆ ದೃಷ್ಟಿ ಎಲ್ಲಾದರೂ ನೀವೆಲ್ಲ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತೀರಾ, ಹೆಣ್ಮಕ್ಳಂತಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರೇ ಆಗಲಿ ಕೆಲ್ಸಕ್ಕೆ ಹೋಗ್ತೀರಾ, ಹೊರಗಡೆ ಓಡಾಡ್ತೀರಾ, ಹೊರಗಡೆ ಎನರ್ಜಿ ಮನೆ ಒಳಗಡೆ ಬರುತ್ತೆ ಆಯಿತಾ. ಒಂದು ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಏನಾದರೂ ಒಂದು ಇರ್ಬೋದು, ಯಾವ ಎನರ್ಜಿನೂ ಇದು ತೆಗೆದು ಹಾಕತ್ತೆ. ನಿಮಗೆ ಬಹಳ ಚೆನ್ನಾಗಾಗತ್ತೆ, ನಿಮ್ಮ ಔರಾ ಕ್ಲಿಯರ್ ಮಾಡುತ್ತೆ. ಸೊ ಇದನ್ನು ಯಾವಾಗಲೂ ಬಾತ್ರೂಮಲ್ಲಿ ಈ ಥರ ಒಂದು ಇಟ್ಬಿಡಿ. ಇಟ್ಬಿಟ್ಟು ಮರೀದಿರ ಪ್ರತಿದಿನ ನೀವು ಸ್ನಾನ ಮಾಡುವಾಗ ಇದನ್ನೊಂದು ಸ್ವಲ್ಪ ಯೂಸ್ ಮಾಡಿ, ಓಕೆ. ಇದು ಮನೆ ಹೊಸಲಲ್ಲಿ ಈ ಥರ ಊದಿನ ಗಡ್ಡಿ ನೀರಿಟ್ಟಿದ್ದೀನಿ, ಆಮೇಲೆ ಅಲ್ಲಿ ಆಲಮ್ ಇಟ್ಟಿದ್ದೀನಿ. ಆಮೇಲೆ ನಾನು ದೀಪ ಉರಿಸ್ತೀನಿ, ದಿನ ಸಾಯಂಕಾಲ ದೀಪ ಉರಿಸ್ತೀನಿ. ತುಳಸಿ ಹತ್ರ ಒಂದು ದೀಪ ಯಾವಾಗಲೂ ಇಡಲಿಲ್ಲ ಅಂದ್ರೂ ಒಂದು ಶುಕ್ರವಾರ ಮತ್ತು ಮಂಗಳವಾರ ತುಳಸಿ ಹತ್ರ ಒಂದು ದೀಪ ಅಂಟಿಸಿ. ಆಮೇಲೆ ಮನೆ ಮುಂದೆ ಇವಾಗ ನೋಡಿ, ನನ್ನ ಹತ್ರ ಇಲ್ಲೂ ಒಂದು ತುಳಸಿ ಇದೆ, ಆಮೇಲೆ ಇಲ್ಲೂ ಇದೆ ನೋಡಿ ತುಳಸಿ, ಇಲ್ಲೂ ಕೂಡ ಇದು ಮನೆ ಎದುರಿಗೆ ಇರುವಂಥ ತುಳಸಿ. ಈ ಮನೆ ಎದುರುಗಡೆ ಇರೋ ತುಳಸಿ ಇದಕ್ಕಿದ್ದಂಗೆ ಒಣಗಿದ್ರೆ ಅಂದರೆ ಅರ್ಥ ನಿಮ್ಗೇನೋ ದೃಷ್ಟಿ ಬಿದ್ದಿದೆ ಅಂತ ಅರ್ಥ, ಓಕೆ. ನಾನು ಆವಾಗಲೇ ಹೇಳದ್ನಲ್ಲ, 15 ದಿನಕ್ಕೋ ಇಲ್ಲ ಒಂದು ತಿಂಗಳಿಗೋ ರಿಪ್ಲೇಸ್ ಮಾಡಿ ಅಂತ. ಏನು ಮಾಡಿ ಅಂದರೆ ಉಪ್ಪನ್ನು ನೀರಿಗೆ ಹಾಕಿ ಡಿಸ್ಕಾರ್ಡ್ ಮಾಡಿಬಿಡಿ, ಓಕೆ. ಅದಾದಮೇಲೆ ಅದರಲ್ಲಿ ಇದ್ದಿದ್ದು ಕರ್ಪೂರ, ಆಮೇಲೆ ಲವಂಗ, ಬೇ ಲೀಫು, ಇದನ್ನು ನೀವು ಉರಿಸಿ. ಎಲ್ಲಿ ಉರಿಸ್ಬೇಕು? ಮನೆದು ಮಧ್ಯದಲ್ಲಿ ಉರಿಸ್ಬೇಕು. ನನಗಿದು ಉರ್ಸೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಎಲ್ಲ ಕಡೆಯಲ್ಲೂ ಸ್ಮೋಕ್ ಡಿಟೆಕ್ಟರ್ಸ್ ಇದೆ. ಸೊ ಏನಾರ ಸ್ಮೋಕ್ ಬಂತು ಅಂದರೆ ಸಿವಿಲ್ ಡಿಫೆನ್ಸಿಂದ ಇಮಿಡಿಯೇಟ್ಲಿ ಫೈರ್ ಇಂಜಿನ್ ಬಂದ್ಬಿಡುತ್ತೆ ಅಷ್ಟೇ ಮನೆ ಮುಂದೆ. ನಂಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಯಾವಾಗ ಮಾಡ್ಬೇಕಂದ್ರೂ ಈ ಥರ ಮನೆಯಿಂದ ಹೊರಗಡೆ ಕೂತ್ಕೋತೀನಿ, ಇಲ್ಲಿ ಮಾಡ್ತೀನಿ. ಮನೆ ಒಳಗಡೆ ಮಾಡೋ ಅಂಥ ಆಪ್ಷನ್ ನನಗಿಲ್ಲ. ಓಕೆ, ಸೊ ಏನು ಮಾಡಿ, ಇದಿವಾಗ ಒಂದಂತಲ್ಲ, ಎರಡು ಹಾಕಿದ್ರೂ ಪರವಾಗಿಲ್ಲ, ಒಂದು ಹಾಕಿದ್ರೂ ಪರವಾಗಿಲ್ಲ. ಬೇ ಲೀಫ್ ಇದು ನೋಡಿ, ಇದು ಪಚ್ಚ ಕರ್ಪೂರ. ಇದು ಯಾವಾಗಲೂ ಬಹಳ ಒಳ್ಳೆಯದು, ಶ್ರೇಷ್ಠ. ಓಕೆ, ಪಚ್ಚ ಕರ್ಪೂರ, ಆಮೇಲೆ 3 ಏಲಕ್ಕಿ, 5 ಲವಂಗ. ನಾ ಹೇಳ್ದೆ ನೋಡಿ ನಿಮಗೆ, ಯಾವಾಗಾದರೂ ನಿಮ್ಗೆ ಅನ್ನಿಸ್ತಾ ನನಗೆ ದೃಷ್ಟಿ ಬಂದಿದೆ ಬಿದ್ದಿದೆ ಅಂತ, ಅಂಥ ಟೈಮಲ್ಲಿ ಇದನ್ನು ಉರಿಸ್ಬಿಡಿ. ಉರಿಸ್ದವಾಗ ಏನಂದರೆ ಮನೆಯಲ್ಲಿ ಮನೆ ಮಧ್ಯದಲ್ಲಿ ಉರಿಸ್ತೀರಲ್ಲ, ಸ್ವಲ್ಪ ಕಿಟಕಿಗಳು ಬಾಗಿಲು ಎಲ್ಲ ಓಪನ್ ಇಡಿ. ಹಾಂ, ಯಾಕಂದರೆ ಏನು ನೆಗೆಟಿವ್ ಎನರ್ಜಿ ಇದ್ದರೂ ಮನೆಯಿಂದ ಹೊರಗಡೆ ಹೋಗಬೇಕು ಅನ್ನೋ ಒಂದು ಲೆಕ್ಕ. ಓಕೆ, ಸೊ ಇದಿವಾಗ ಉರಿಲಿ. ಯಾವಾಗಾದರೂ ಒಂದೊಂದ್ಸತಿ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ, ಒಂದೊಂದ್ಸತಿ ನಾವೆಲ್ಲ ನಾರ್ಮಲ್ ಆಗಿರ್ತೀವಿ, ಇದ್ದಕ್ಕಿದ್ದಂಗೆ ಏನೋ ಕೋಪ, ಏನೋ ಒಂದು ನೀವು ಅಲ್ಲದೇ ಇರೋದು ಏನಾದರೂ ಒಂದು ನೀವು ಬಿಹೇವ್ ಮಾಡಿದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಗೇನೋ ಒಂದು ದೃಷ್ಟಿ ಬಿದ್ದಿದೆ ಅಂತ ಅರ್ಥ. ದೃಷ್ಟಿ ಅನ್ನೋದು ಎಲ್ಲರೂ ನಂಬ್ತಾರೆ, ಎಲ್ಲರೂ ನಂಬ್ತಾರೆ. ಸೊ ಹಾಗಾಗಿ ದೃಷ್ಟಿ ಬಿದ್ದಿದೆ ಅಂದರೆ ಈ ಥರ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇದೇ ಥರ ಏನಾದರೂ ಟಿಪ್ಸ್ ಬೇಕಿದ್ದರೆ ನನ್ನ ಕೇಳಿ, ತೋರಿಸೋ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಎಂದೆಂದು ಹೀಗೆ ಇರಲಿ, ಇಲ್ವಾ ಹೆಚ್ಚು ಬೆಳೀಲಿ. <laughs> Okay, until then take care.